ಈ ಬಾರಿಯ ಲೋಕಸಭಾ ಚುನಾವಣೆಗೆ ಕರ್ನಾಟಕದಲ್ಲಿ ಬಿಜೆಪಿಯ ಮೂರು ತಂತ್ರಗಳೇನು ಎಂಬ ಬಗ್ಗೆ ರಾಜ್ಯಸಭಾ ಸದಸ್ಯ ರಾಜೀವ್ ಚಂದ್ರಶೇಖರ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇಡೀ ದೇಶದ ಪಾಲಿಗೆ ಕರ್ನಾಟಕ ಅತಿ ಮುಖ್ಯವಾದದ್ದು. ಏಕೆಂದ್ರೆ ಮಹಾಘಟಬಂಧನ್ ಎಂಬ ಪ್ರಯೋಗ ಇಲ್ಲಿ ಯಶಸ್ವಿ ಆಗಿದೆ ಹಾಗೂ ಇದು ದೇಶಕ್ಕೆ ಮಾದರಿ ಎಂಬ ಅಭಿಪ್ರಾಯ ಇದೆ. ಆದ್ದರಿಂದ ಕರ್ನಾಟಕಕ್ಕೆ ಅನ್ವಯ ಆಗುವಂತೆ ಮೂರು ತಂತ್ರವನ್ನ ಅನುಸರಿಸಲಾಗುತ್ತದೆ ಎಂದಿದ್ದಾರೆ ರಾಜೀವ್ ಚಂದ್ರಶೇಖರ್. ಕಳೆದ ಬಾರಿಯ ಚುನಾವಣೆಗೂ ಮುನ್ನ ಹತ್ತು ವರ್ಷದ ಆಡಳಿತದಲ್ಲಿ ಯುಪಿಎ ಮಾಡಿದ್ದೇನು? ಬೆಳವಣಿಗೆ ಇಲ್ಲ, ಅತಿಯಾದ ಭ್ರಷ್ಟಾಚಾರ, ಜನರಿಗೆ ಅನುಕೂಲ ಇಲ್ಲ, ಅತಿ ಹೆಚ್ಚು ಎನ್ಪಿಎ, ಭಾರೀ ವಂಚನೆಯಿಂದ ಬ್ಯಾಂಕಿಂಗ್ ವ್ಯವಸ್ಥೆಯೇ ಹಾಳಾಯಿತು. ಇವೆಲ್ಲವನ್ನ ಜನರ ಮುಂದಿಡಲಾಗುವುದು. ಕಾಂಗ್ರೆಸ್ನ ಗತವನ್ನ ಮರೆಯುವಂತೆ ಮಾತನಾಡುತ್ತಿರುವ ರಾಹುಲ್ ಗಾಂಧಿ ಒಂದು ಕಡೆ ಇದ್ರೆ ಅವೆಲ್ಲ ನೆನಪಿಸಬೇಕಿದೆ. ನರೇಂದ್ರ ಮೋದಿ ಅವರ ಸರ್ಕಾರದ ಆಡಳಿತದ ಆರಂಭವಾಗಿದ್ದೇ ಭ್ರಷ್ಟಾಚಾರ ರಹಿತವಾಗಿ. ಅದರಿಂದಲೇ ಈ ಸರ್ಕಾರ ಏನೆಂಬುದರ ಅಳತೆಗೋಲಾಗುತ್ತದೆ. ಈ ಐದು ವರ್ಷಗಳಲ್ಲಿ ಸಾಲು ಸಾಲಾಗಿ ಕಾರ್ಯಕ್ರಮಗಳನ್ನ ಪರಿಚಯಿಸಿದ್ದು ಅದು ಪ್ರತಿ ವ್ಯಕ್ತಿಗೂ ತಲುಪಿದೆ. ಮಧ್ಯಮ ವರ್ಗದಿಂದ ರೈತರ ತನಕ, ಬಡವರಿಂದ ಮೇಲ್ವರ್ಗದ ತನಕ, ಸೇನೆಯಿಂದ ಸರ್ಕಾರಿ ನೌಕರರ ತನಕ ಇದು ಸರ್ಕಾರದ ಸಾಧನೆ. ಈ ಚುನಾವಣೆಯು ನರೇಂದ್ರ ಮೋದಿಜಿ ಸರ್ಕಾರದ ಅಭಿವೃದ್ಧಿ ಹಾಗೂ ಆಡಳಿತದ ವೈಖರಿ ವರ್ಸಸ್ ಹತ್ತು ವರ್ಷದ ಯುಪಿಎ ಸರ್ಕಾರದ ಆಡಳಿತದ ವೈಖರಿಯ ಮಧ್ಯದ ವಿಷಯವಾಗಿರುತ್ತದೆ. ನರೇಂದ್ರ ಮೋದಿಯವರ ವಿರುದ್ಧ ಮೈತ್ರಿಗೆ ಮುಂದಾಗುತ್ತಿರುವವರು ಮೋದಿಯವರ ಮೇಲಿನ ದ್ವೇಷದಿಂದಷ್ಟೇ ಒಂದಾಗುತ್ತಿದ್ದಾರೆ. ಅವರ ಮಧ್ಯೆ ಸಮಾನವಾದ ಆರ್ಥಿಕ ನೀತಿ ಇಲ್ಲ, ಸಮಾನ ಸಿದ್ಧಾಂತವಿಲ್ಲ. ಈ ವಿಚಾರ ಕರ್ನಾಟಕದಲ್ಲಿ JDS ಕಾಂಗ್ರೆಸ್ ಮೈತ್ರಿ ಆಡಳಿತದಲ್ಲೇ ಬಯಲಾಗಿದೆ. ಮಹಾಮೈತ್ರಿ ಅಂತೇನಾದ್ರೂ ಆಗಿ ಸರ್ಕಾರ ರಚನೆಯಾದ್ರೆ ಎಂಥ ಪರಿಸ್ಥಿತಿ ಉದ್ಭವಿಸುತ್ತದೆ ಎಂಬುದಕ್ಕೆ ಕರ್ನಾಟಕ ಸರ್ಕಾರವೇ ಉದಾಹರಣೆ. ವಿಪಕ್ಷಗಳು ಅರ್ಧ ಸತ್ಯ ಅಥವಾ ಸುಳ್ಳು ಹೇಳುತ್ತಿವೆ. ನರೇಂದ್ರ ಮೋದಿಯವರ ಸರ್ಕಾರ ಕರ್ನಾಟಕಕ್ಕಾಗಿ ನೀಡಿದ ರೈಲ್ವೆ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆ, ಅನುದಾನ ಹಂಚಿಕೆ ಈ ಎಲ್ಲದರ ಬಗ್ಗೆ ಚರ್ಚೆಗೆ ಕೂಡ ಈ ಮೈತ್ರಿ ಸರ್ಕಾರ ಸವಾಲು ಸ್ವೀಕರಿಸಲಾರದು. ಯಡಿಯೂರಪ್ಪ ಮತ್ತು ಬಿಜೆಪಿಯ ಇತರ ನಾಯಕರ ನೇತೃತ್ವದಲ್ಲಿ ಕರ್ನಾಟಕದಿಂದ ಅತಿ ಹೆಚ್ಚು ಬಿಜೆಪಿ ಸಂಸದರನ್ನ ಇಲ್ಲಿನ ಮತದಾರರು ಆರಿಸಿ ಮತ್ತೊಮ್ಮೆ ಮೋದಿಯವರನ್ನ ಪ್ರಧಾನಿ ಮಾಡುತ್ತೀರಿ ಎಂಬ ನಂಬಿಕೆ ಇದೆ ಎಂದು ಹೇಳಿದ್ದಾರೆ ರಾಜೀವ್ ಚಂದ್ರಶೇಖರ್.